ಎಲ್ರಿಗೂ ನಮಸ್ಕಾರ ಇವತ್ತು ಶ್ರೀ ಶ್ರೀಂದ್ರ ಪಠೋಡಿ ಹಾಗೆ ಇಲ್ಲವ ಸಮಾಜದ ಎಲ್ಲ ಕೇಂದ್ರೀಕೃತ ಸಂಸ್ಥೆಗಳು ಹಾಗೆ ಸಂಘಗಳು ಹಾಗೆ ಸಮಾಜದವರ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಇಲ್ಲಿ ಕರೆದಿದ್ದೇವೆ ಈ ನಾವು ಈ ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ಕರೆದ ಉದ್ದೇಶ ಏನಿದೆ ನಾವು ಕಳೆದ ಸೆಪ್ಟೆಂಬರ್ನಲ್ಲಿ ದಸರಾದ ಒಂದು ಸಭೆಯ ಪ್ರಕರಣ ನಾವು ಒಂದು ವಿಚಾರವನ್ನು ನಾವು ಈ ಜಗತ್ತಿಗೆ ಒಂದೇ ಜಾತಿ ಒಂದೇ ಮತ ಒಂದೇ ದೇವರು ಎಂಬ ಸಂದೇಶವನ್ನು ಸಾರಿದಂತಹ ನಾರಾಯಣ ನಾರಾಯಣಗುರುಗಳಿಂದ ಸಾವಿರದ ಒಂಬೈನೂರ ಹನ್ನೆರಡು ಫೆಬ್ರವರಿ ಇಪ್ಪತ್ತೊಂದರಂದು ಈ ಕೋಕಟಾಟ ಕ್ಷೇತ್ರ ಸ್ಥಾಪಿಸಲ್ಪಟ್ಟಿದೆ ಬಹುಶಃ ಈ ನೂರ ಇಪ್ಪತ್ನಾಲ್ಕು ವರ್ಷಗಳ ನೂರ ಇಪ್ಪತ್ನಾಲ್ಕು ವರ್ಷ ನಂತರ ಈ ಅವರ ಒಂದು ಆಚರಿಸಿದ ದಿನವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ ದಿನವನ್ನು ನಾವು ನಾರಾಯಣಗುರುಗಳ ಅನುಯಾಯಿಗಳೆಲ್ಲರೂ ಸೇರಿಕೊಂಡು ಬಹಳ ಒಳ್ಳೆಯ ರೀತಿಯಲ್ಲಿ ಒಂದು ಕುದ್ರೋಳಿ ಪರ್ಯಟನೆ ಅದರ ಒಟ್ಟಿಗೆ ಒಂದು ಸಮಾವೇಶವನ್ನು ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೇವೆ ಇದರ ವಿಚಾರದಲ್ಲಿ ನಾವು ಇವತ್ತು ನಮ್ಮ ಎಲ್ಲ ನಾರಾಯಣಗುರುಗಳ ಅನುಯಾಯಿಗಳ ಇದನ್ನು ಎಲ್ಲರನ್ನು ಮೂಡಿಸಿಕೊಂಡು ನಾವು ಇವತ್ತು ಈ ಪತ್ರಿಕೋತ್ವಿಯನ್ನು ಮಾಡ್ತಾ ಇದ್ದೇವೆ ನಾವು ಒಂದು ತಿಳಿಸಿದಂತೆ ಈ ಕಾರ್ಯಕ್ರಮ ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರು ರಂದು ಜನರಿಗೆ ಇವತ್ತು ನಾರಾಯಣ ನಾರಾಯಣಗುರುಗಳ ವಿಚಾರದಲ್ಲಿ ನಾವು ಹೇಳಬೇಕು ಅಂತ ಹೇಳಿದ್ರೆ ನಮಗೆಲ್ಲರಿಗೂ ಗೊತ್ತಿದೆ ಇವತ್ತು ಸರ್ಮ ಸರ್ವ ಧರ್ಮದವರು ಕೂಡ ನಾರಾಯಣ ಗುರುಗಳ ವಿಚಾರ ಅತ್ಯಂತ ಪ್ರಸ್ತುತವಾಗಿರುತ್ತೆ ಇದನ್ನು ಅಳವಡಿಸಿಕೊಂಡು ಪಾಲಿಸಬೇಕಾದಂತ ಅಗತ್ಯ ಇದೆ ಅಂತ ಹೇಳುವಂತ ಮಾತನ್ನು ನಾವು ದೇಶ ವಿದೇಶಗಳಲ್ಲಿ ಕೂಡ ನಾವು ಕೇಳಿ ತಿಳ್ಕೊಳ್ತಾ ಇದ್ದೇವೆ ಆ ನಿಟ್ಟಿನಲ್ಲಿ ಜನರಿಗೆ ಈ ಒಂದು ಶೋಷಿತ ವರ್ಗಗಳು ಏನಿತ್ತು ಆ ಶೋಷಿತ ವರ್ಗಗಳನ್ನು ವರ್ಗಗಳಿಗೆ ಒಂದು ಶಕ್ತಿ ತುಂಬುವಂತ ಕೆಲಸ ಅದು ಹಲವಾರು ಕ್ರಾಂತಿಗಳನ್ನು ಮಾಡಿ ಸಂಘರ್ಷ ರಹಿತವಾದಂತಹ ಕ್ರಾಂತಿಗಳನ್ನು ಮಾಡಿ ಈ ಹಿಂದುಳಿದ ವರ್ಗಕ್ಕೆ ಶಕ್ತಿ ತುಂಬಿದವರು నారాయణ దుర్గ విచారధారీ తలుపు ప్రామాణికవా ప్రతి ఒక్కరూ జీవనల్ అదే అలవడంతో ఆగ్ట్ ఈ ఆయోజనం ఇవతీ ఈ సంస్థ ముఖ్యస్థరే ఇవన్న విశేషం ಸೇರಿದ ಸುಮಾರು ಇನ್ನೂರ ಎಪ್ಪತ್ತಾರು ಸ್ವಂತ ಸಂಸ್ಥೆಗಳು ಕೂಡ ಇದರಲ್ಲಿ ಪಾಲ್ಗೊಂಡಿದ್ದು ಇದು ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಮಾತ್ರ ಅಲ್ಲ ರಾಜ್ಯಾದ್ಯಂತ ಇವರು ನಮ್ಮ ನಾವು ಆರಂಭ ಈ ಮಾಹಿತಿ ಕೊಟ್ಟು ನಾವು ಆರಂಭ ಮಾಡಲಿಕ್ಕಿದ್ದೇವೆ ಇದರ ಬಗ್ಗೆ ವಿಚಾರಗಳನ್ನು ತಿಳಿಸಿದ್ದೇವೆ ಎಲ್ಲರಿಂದಲೂ ಬಹಳಷ್ಟು ಒಂದು ಉತ್ಸುಕತೆ ಎಲ್ಲರಿಗೂ ಕೂಡ ಇಂಥ ಕಾರ್ಯಕ್ರಮ ಆಗಬೇಕು ಇದನ್ನು ಎಲ್ಲರೂ ಕೂತ್ಕೊಂಡು ಮಾಡಬೇಕು ಎನ್ನುವಂಥ ಮಹಾಭಾಷೆ ನಮ್ಮ ಎಲ್ಲ ಸಂಘ ಸಂಸ್ಥೆಯ ಮುಖ್ಯಸ್ಥರಿಗೂ ಹಾಗೇ ನಮ್ಮ ಹಿಂದುಳಿದ ವರ್ಗಕ್ಕೆ ಸೇರಿದ ಜನಗಳ ಆಶೆ ಇದರಲ್ಲಿ ನಾವು ಕೇವಲ ಒಂದು ಜಾತಿಗೆ ಸೀಮಿತವಾಗಿ ನಾವು ಖಂಡಿತವಾಗೂ ನಾರಾಯಣ ಗುರುಗಳ ಅನುಯಾಯಿಗಳಂತೆ ಯಾರೆಲ್ಲ ಇದ್ದಾರೆ ಎಲ್ಲರೂ ಎಲ್ಲರೂ ಕೂಡ ಸೇರಿಸಿಕೊಂಡು ಈ ಕಾರ್ಯಕ್ರಮವನ್ನು ನಾವು ಮಾಡಲಿಕ್ಕೆ ಹೊಂದಿದ್ದೇವೆ ಇದಕ್ಕೆ ವಿಶೇಷವಾಗಿ ಇವತ್ತು ಪತ್ರಿಕಾ ಪತ್ರಕರ್ತ ಮಿತ್ರರು ದೃಶ್ಯ ಮಾಧ್ಯಮದ ಮಿತ್ರರು ತಾವೆಲ್ಲರೂ ಇದ್ದೀವಿ ತಂದು ಕೂಡ ಗೊತ್ತಿದೆ ಇವತ್ತು ನಾರಾಯಣ ಗುರುಗಳ ವಿಚಾರಧಾರೆಗಳು ಯಾವ ರೀತಿಯಲ್ಲಿ ಈ ಸಮಾಜಕ್ಕೆ ಅತ್ಯಗತ್ಯ ಅನಿವಾರ್ಯವಾಗಿರುತ್ತದೆ ಅನ್ನುವಂಥದ್ದು ಆದ್ದರಿಂದ ನಾವು ಮಾಡುವಂಥ ಈ ಕಾರ್ಯಕ್ರಮಗಳಿಗೆ ಬೆಂಬಲವನ್ನು ಕೊಟ್ಟಿದ್ದೀವಿ ಖಂಡಿತವಾಗಲೂ ಈ ಬಾರಿಯೂ ಕೂಡ ತಮ್ಮೆಲ್ಲರ ಈ ಕಾರ್ಯಕ್ರಮ ಫೆಬ್ರವರಿ ಇಪ್ಪತ್ತೊಂದರಂದು ನಡೆಯುವಂಥ ಕಾರ್ಯಕ್ರಮ ಇದನ್ನು ಎಲ್ಲಿ ನಡೀಬೇಕು ಯಾವಾಗ ನಡಿಬೇಕು ಅನ್ನೋದರ ಬಗ್ಗೆ ಎಲ್ಲಿ ನಡಿಬೇಕು ಜಾಗ ಎಲ್ಲಿ ನಡಿಬೇಕು ಅನ್ನೋದ್ರ ಬಗ್ಗೆ ನಾವು ನಿಮಗೆ ಪೂರ್ಣ ಮಾಹಿತಿಗಳನ್ನು ಹಂತ ಹಂತವಾಗಿ ನಾವು ಕೊಡ್ತಾ ಇದ್ದೇವೆ ಫೆಬ್ರವರಿ ಇಪ್ಪತ್ತೊಂದರಾಗಿ ಕಾರ್ಯಕ್ರಮ ಹಂತ ಹಂತವಾಗಿ ನಾವು ಕೊಡ್ತಾ ಇದೇ ಕೊಡ್ತೇವೆ ಆದರೆ ಇವತ್ತು ನಾವು ನಾವೆಲ್ಲರೂ ಸೇರಿಕೊಂಡು ಇಂಥ ಕಾರ್ಯ తరు బస్మక్తి ఆ బందే ఇరు ప్రతి మన మనకి ముట్టు యాకే ముట్టు అంతే ఇవన్న నారాయణ గురుజి కట్టె కడ వ్యక్తి ముఖ్యమైన తరు తన్నదే ఆ రీతి ఇవన్నీ అవును మాత్రి ఇవత్వరి జగద్గురు అంత నవ్వెల్ ఆరాధన అంతవర విచారధార మన మన ముట్టు నవ్వెల పత్రకర్త మిత్రులు దృశ్య మాధ్యమ ఈ నమ్మ నాయక యశస్వి ఆ తాల్ కైంది వినంతే